ದಿಕ್ಕಾರ ದಿಕ್ಕಾರ ಪಿಂಕಿಗೆ ದಿಕ್ಕಾರ. ಹೌದೌದು, ಪಿಂಕಿಗೆ ದಿಕ್ಕಾರ. ಏನಮ್ಮ ನೀನ್ ನಮ್ಮೂರ್ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಲ್ಲ. ಈ ತರ ಸಣ್ಣ ತುಂಡು ಬಟ್ಟೆ ಎಲ್ಲ ಟಿವಿಲಿ ಹಾಕೊಂಡ್ ಕುಣಿದ್ಬಿಟ್ಟು ಕ್ಯಾಟ್ ವಾಕ್ ಮಾಡಿ ನಮ್ಮೂರಿನ ಮರ್ಯಾದೆ ಎಲ್ಲ ಹಾಳು ಮಾಡ್ಬಿಟ್ಟೆ ನೀನು. ದಿಕ್ಕಾರ ದಿಕ್ಕಾರ ಪಿಂಕಿಗೆ ದಿಕ್ಕಾರ. ಎಲ್ಲರೂ ಹೇಳಿ ದಿಕ್ಕಾರ ಹೇಳಿ ಪಿಂಕಿಗೆ. ಸುಬ್ಬಕ್ಕ, ನೀನ್ ನಿನ್ ಸೊಸೆಗೆ ಅಚ್ಚುಕಟ್ಟಾಗಿ ಬುದ್ಧಿ ಕಲ್ಸಿಲ್ಲ ಕಣೆ ಸುಬ್ಬಕ್ಕ. ಅವಳು ಸೊಂಟ್ ಮುರಿಬೇಕಿತ್ತು. ಊರಿನ ಜನಕ್ಕೆಲ್ಲ ಬೈತೀಯ, ಸೊಂಟ್ ಮುರಿತೀನಿ ನಾಲಿಗ್ ಬೀಳ ಅಂತೆಲ್ಲ. ಇವಳು ಸೊಂಟ್ ಮುರಿಬೇಕಿತ್ತು. ಅಯ್ಯೋ ಅಯ್ಯೋ ಅಯ್ಯೋ, ಬಿಕ್ನಾಸಿ ತುಂಡು ಬಟ್ಟೆ ಹಾಕೊಂಡು ಹೆಂಗ್ ಓಡಾಡ್ತಿದ್ದಾಳೆ ನೋಡ್ ಸುಬ್ಬಕ್ಕ ನಿನ್ ಸೊಸೆ. ಅಯ್ಯೋ ಅಯ್ಯೋ ಅಯ್ಯೋ, ಇವಳು ನಾಲಿಗ್ ಬೀಳ, ನಮ್ಮ ಊರ್ ಮರ್ಯಾದೆ ಎಲ್ಲ ಕಳೆದ್ಬಿಟ್ಲು ಈ ಪಿಂಕಿ. ಹೌದು, ಇವಾಗ್ಲೇ ಮನೆಗೆ ಹೋಗಿ ನಾಲ್ಕು ಬಡಿಗೆ ತಗೊಂಡ್ ನಾಲ್ಕು ಬಡಿಗೆ ಮುರಿಯಂಗ್ ಇವಳು ಸೊಂಟಕ್ಕೆ ಬಡಿ. ಆವಾಗ ಬುದ್ಧಿ ಕಲಿತಾಳೆ, ಸೀರೆ ಉಟ್ಕೊಂಡು ಓಡಾಡ್ತಾಳೆ. ಅಯ್ಯೋ ದೇವ್ರೆ, ಸಾಕು ನಿಲ್ಸಿ ನೀವುಗಳೆಲ್ಲ. ಏನ್ ಧಿಕ್ಕಾರ ಹಾಕಿದ್ದೆಲ್ಲ ಸಾಕು. ಫಸ್ಟ್ ನಮ್ ಸುಬ್ಬಕ್ಕ ಗೆದ್ಬಿಟ್ಟು ಬಂದಿದ್ದಾಳೆ ಕಾಂಪಿಟೇಷನ್. ಅದ್ರಲ್ಲೂ ಎಂತೆಂತ ಒಳ್ಳೆ ಮಾತಾಡಿ ಗೆದ್ದು ಬಂದಿರೋದು. ಇಂಥವಳಿಗೆ ಕಂಗ್ರಾಚುಲೇಷನ್ ಹೇಳ್ಬಿಟ್ಟು ಸ್ವೀಟ್ ಹಂಚದ್ಬಿಟ್ಟು ಧಿಕ್ಕಾರ ಆಡ್ತೀರಲ್ಲ. ಇವಾಗ ಪಿಂಕಿ ಏ ನೀವು ಅಲ್ಲಿ ಬಟ್ಟೆ ಹಾಕೊಂಡು ಓಡಾಡ್ತಾಳ? ಕಾಂಪಿಟೇಷನ್ ಮುಗಿಸ್ಕೊಂಡು ಹಂಗೆ ನಡ್ಕೊಂಡ್ ಬಂದಿದ್ದಾಳಪ್ಪ, ಅದಕ್ಕೆ ಅದೇ ಬಟ್ಟೆಲ್ ಬಂದಿದ್ದಾಳೆ. ಹೋಗಮ್ಮ ಪಿಂಕಿ, ನೀನ್ ಅಚ್ಚುಕಟ್ಟಾಗಿ ಒಂಚೂರು ನೀನ್ ಮಾಮೂಲಿ ಹಾಕಂತೀಯಲ್ಲ ಬಟ್ಟೆ ಚೂಡಿದಾರು, ಅದನ್ನೇ ಏನಾದ್ರೂ ತೊಟ್ಕ. ಅಯ್ಯೋ, ಏನ್ ಬಟ್ಟೆ ಹಾಕೊಂಡ್ರು ಈ ಊರ್ ಜನಗಳಿಗೆ ತಡಿಯಕ್ಕಾಗಲ್ಲ, ಹೊಟ್ಟೆ ಕಿಚ್ಚು. ಅವ್ರ ಗಂಡ ಅತ್ತೆದಿರಿ ಈ ತರ ತುಂಡು ಬಟ್ಟೆ ಹಾಕೊಳಕ್ ಬಿಟ್ಟಿಲ್ಲ ನೋಡು, ಅದಕ್ಕೆ ಈ ಹೆಂಗಸ್ರಿಗೆಲ್ಲ ಹೊಟ್ಟೆ ಕಿಚ್ಚು. ಆ, ಬಂದ್ಬಿಟ್ರೆ ಧಿಕ್ಕಾರ ಆಡ್ಕೊಂಡು ಹೋಗ್ರೆ ಹೋಗ್ರೆ ನೀವುಗಳೆಲ್ಲ. ಅಯ್ಯೋ, ಫಸ್ಟ್ ಸುಬ್ಬಕ್ಕಂಗೆ ಸ್ವೀಟ್ ತಿನ್ಸಿ ಆರ್ತಿ ಬೆಳಗಿ. ಏ, ಬರೀ ಹೊಟ್ಟೆ ಕಿಚ್ಚಿನ ಹೆಂಗಸ್ರು ನಮ್ಮ ಊರವ್ರು, ಒಬ್ರಿಗಿಂತ ಒಬ್ರು ಹೆಚ್ಚು. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಕೇಳ್ತೀರಾ ಇವ್ರಗಳ ಕತೆನ? ಕರೆಕ್ಟ್ ಆಗಿ ಹೇಳ್ದೆ ಕಣೆ ಸುಶೀಲ. ಅಯ್ಯೋ, ಈ ಹೆಂಗಸ್ರಿಗಳಿಗೆ ಮಾಡಕ್ ಕೆಲ್ಸ ಇಲ್ಲ, ಗುಂಪ್ ಹಾಕೊಂಡ್ ಬಂದ್ ಧಿಕ್ಕಾರ ಹಾಕಕ್ ಬಂದ್ಬಿಟ್ರು. ಏ, ನಾನ್ ಇಲ್ಲಿ ಕಿರೀಟ ಗೆತ್ಕ ಬಂದೀನಿ. ಒಂದು ಒಬ್ರೇ ಒಬ್ರು ನಂಗೆ ಶುಭಾಶಯ ಹೇಳಲಿಲ್ಲ, ಧಿಕ್ಕಾರಕ್ಕೆ ಹೋಗಿ ಹಿಡ್ಕೊಬಿಟ್ರು. ಒಂದ್ ಕೆಲಸ ಮಾಡಿ, ನಂಗೆಲ್ಲರೂ ಶುಭಾಶಯ ಹೇಳಿ ನನ್ ಬಾಯಿಗೆ ಸ್ವೀಟ್ ತಿನ್ಸಿ, ಆಮೇಲೆ ನನಗೆ ಒಂದು ಆರ್ತಿ ಬೆಳಗ್ಬಿಡಿ. ಆಮೇಲೆ ಪಿಂಕಿಗೆ ಮಕ್ ತುಂಬಾ ಉಗಿರಂತೆ ನಾನು ಆ ಕಡೆಗೆ ಮುಂದಕ್ಕೆ ಹೋದ್ಮೇಲೆ. ಅಯ್ಯೋ, ನನಗೆ ಕಾಂಪಿಟೇಷನ್ ಎಲ್ಲ ಅಟೆಂಡ್ ಮಾಡಿ ತಲೆ ಕೆಟ್ಟ ಹೋಗ್ಬಿಟ್ಟಿದೆ. ಈ ನಿಮ್ಗಳು ಧಿಕ್ಕಾರ ಎಲ್ಲ ಕೇಳ್ಕೊಂಡ್ ನಿಲ್ಲಕ್ ನನಗೆ ಆ, ಅಷ್ಟು ಪೇಷನ್ಸ್ ಇಲ್ಲ. ನಾನು ಆ ಕಡೆ ಹೋಗ್ತೀನಿ. ಆಮೇಲೆ ನೀವು ಇವಳಿಗೆ ಉಗ್ದು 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 ಥೂ ಅಂತ ಉಗ್ದು ಹಾಕ್ಬಿಡಿ.
ಸುಶೀಲಾಂಟಿ ಹೇಳಿದ್ದು ಸರಿನೇ, ನಿಮ್ಗಳಿಗೆಲ್ಲ ಹೊಟ್ಟೆ ಕಿಚ್ಚು. ನೀವ್ಯಾರು ತುಂಡು ಬಟ್ಟೆ ಹಾಕಕ್ಕಾಗಲ್ಲ ನೋಡಿ, ಅದಕ್ಕೆ ಹೊಟ್ಟೆ ಕಿಚ್ಚು. ಎಲ್ಲಾದ್ರೂ ನೀವುಗಳ ನಂತರ ಬಟ್ಟೆ ಹಾಕೊಂಡ್ರೆ ನಿಮ್ ಗಂಡ ಚೆನ್ನಾಗ್ ಕೆನ್ನೆಗೆ ಹೊಡಿತಾನೆ. ಅದಕ್ಕೆ ನಿಮ್ಗಳಿಗೆಲ್ಲ ಹೊಟ್ಟೆ ಕಿಚ್ಚು, ಧಿಕ್ಕಾರ ಹೇಳ್ತಿರೋದು. ನೀವೇನಾದ್ರೂ ಹೇಳ್ಕೊಳ್ಳಿ, ನಾನ್ ಮನೆಗೆ ಹೋಗ್ತೀನಿ.
ಏ ಪಿಂಕಿ, ನಿನ್ನ ಮಾತು ಮಾತು ಜಾಸ್ತಿ ಆಯ್ತು ಕಣೆ. ಏನು ಕಾಂಪಿಟೇಷನ್ ಹೋಗ್ ಬಂದಿದ್ಯಾ ಅಂತ ನಾಲ್ಗೆ ಉದ್ದ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನ್. ರಾವ್ ಒಡಿಯ ನಮ್ಮ ಊರ್ ಮರ್ಯಾದೆ ಕಳಿಯೋದಲ್ದಲೆ ನನಗೆ ನಮ್ಗಳಿಗೆ ಎದುರುತ್ರ ಮಾತಾಡ್ತೀಯೇನೆ? ಧಿಕ್ಕಾರ ಧಿಕ್ಕಾರ ಪಿಂಕಿಗೆ ಧಿಕ್ಕಾರ. ಎಲ್ರು ಹೇಳಿ ಧಿಕ್ಕಾರ ಧಿಕ್ಕಾರ ಪಿಂಕಿಗೆ ಧಿಕ್ಕಾರ.
ಪಿಂಕಿಗೆ ಧಿಕ್ಕಾರ.
ಪಿಂಕಿ, ಕರ್ನಾಟಕನೇ ನೋಡೋ ತರ ನಮ್ಮೂರ್ ಮರ್ಯಾದೆ ಕಳೆದಿದ್ಯಾ ನೀನು. ನಾನ್ ಮರ್ಯಾದೆ ಉಳಿಸಿ ಕಣ್ರೆ. ಏನಾರು ಮಾಡ್ಕೊಳ್ಳಿ ನೀವು, ಇವಳ ಜೊತೆ ಜಗಳ ಆಡ್ಕೊಳ್ಳಿ, ನಾನು ಹೋಗ್ತೀನಿ ಬಿಡಿ, ನಾನ್ ಮನೆ ಕಡೆಗೆ ಹೋಗ್ತೀನಿ. ಸುಬ್ಬಕ್ಕ, ನಿನ್ ಮುಂದೆನೆ ಈ ಜಗಳ ಆಗ್ಬೇಕು, ನೀನು ಇಲ್ಲಿ ನಿಲ್ಬೇಕು. ಅಯ್ಯೋ ದೇವ್ರೆ, ಅದೆಲ್ಲ ಕಾಂಪಿಟೇಷನ್ ಹಂಗೆ ಕಣ್ರೆ. ಮಿಸಸ್ ಕರ್ನಾಟಕ ಅಂದ್ರೇನು ಸೀರೆ ಉಟ್ಕೊಂಡು ಗೆಲ್ಲಕ್ಕಾಗತ್ತಾ? ಅಯ್ಯೋ, ಈ ತರ ಬಟ್ಟೆ ಎಲ್ಲ ಕಾಮನ್ನು ಹಾಕ್ಲೇಬೇಕು. ಅಯ್ಯೋ, ನಮ್ ಗಂಡಿರು ನಮ್ಮ ಅತ್ತೆದಿರು ಎಲ್ಲಿ ಕಳಿಸ್ತಾರೆ ಕಾಂಪಿಟೇಷನ್ಗೆ? ಇವ್ರೇನೋ ಪಾಪ ಓಪನ್ ಮೈಂಡೆಡ್ ಪೀಪಲ್, ಅವ್ರ ಕಾಂಪಿಟೇಷನ್ಗೆ ಹೋಗಿ ಎಲ್ಲ ಕಾಂಪಿಟೇಷನ್ ಅಲ್ಲಿ ಒಬ್ರು ಗೆದ್ಕ ಬಂದಿದ್ದಾರೆ, ಒಬ್ರು ಗೆದ್ದಿಲ್ಲ ಅಷ್ಟೇ. ಅಯ್ಯೋ, ಅದ್ ಯಾಕ್ರಂಗ ಆಡ್ತೀರ ಹೊಟ್ಟೆ ಕಿಚ್ಚಲ್? ಬಿಡ್ರೆ ಅತ್ಲಾಗ ಅವ್ರುಗಳು ಮನೆಗೆ ಹೋಗ್ಲಿ. ರೋಡ್ ಬೀದಿಲ್ ನಿಲ್ಲಿಸ್ಕೊಂಡು ಹಿಂಗ್ ಧಿಕ್ಕಾರ ಕೂಗ್ತೀರಲ್ಲ, ಅದು ಏನ್ ಸರಿ ಹಿಂಗೆಲ್ಲ ಮಾಡೋದ್ ನಾವುಗಳು?
ಹ್ಞೂ ಆಂಟಿ, ನೀವ್ ಹೇಳ್ತಿರೋದು ಸರಿನೇ, ಇವ್ರಿಗೆ ಯಾರಿಗೂ ಅರ್ಥ ಆಗ್ತಿಲ್ಲ.
ನನ್ನ ಹೆಸರು ಹೆಂಗೆ ಹೇಳ್ಕೊಂಡು ದಿಕ್ಕಾರ ಹಾಕ್ತೀಯಾರೆ ನೋಡಿ.
ಧಿಕ್ಕಾರ ಧಿಕ್ಕಾರ ಸುಬ್ಬಮ್ಮಂಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ ಸುಬ್ಬಮ್ಮಂಗೆ ಧಿಕ್ಕಾರ.
ಏ, ನೀವುಗಳೆಲ್ಲ ಯಾಕೆ ನಮ್ಮ ಅತ್ತೆ ಹೆಸರು ಹೇಳ್ಕೊಂಡು ಧಿಕ್ಕಾರ ಹೇಳ್ತೀರಾ? ಇಷ್ಟೊತ್ತು ಈ ಹೆಂಗಸರೆಲ್ಲ ಸೇರ್ಕೊಂಡು ನನ್ನ ಹೆಸರಲ್ಲಿ ಧಿಕ್ಕಾರ ಹಾಕ್ತಿದ್ರು. ನೀವುಗಳೇನಿವಾಗ ಈ ತರ ಧಿಕ್ಕಾರ ಹೇಳ್ತಾ ಬಂದಿದ್ದೀರಾ ನಮ್ಮ ಅತ್ತೆಗೆ?
ಏನ್ ಸುಬ್ಬಮ್ಮ, ನೀವು ನೀವ್ ಈ ತರ ಎಲ್ಲ ಮಾಡಬಾರ್ದಿತ್ತು ಬಿಡಿ. ನೀವು ಮಿಸಸ್ ಕರ್ನಾಟಕ ಅಂತ ದೊಡ್ಡ ಕಾಂಪಿಟೇಷನ್ಗೆಲ್ಲ ಹೋಗಿ ನಮ್ಮ ಆಸೆಗಳನ್ನೆಲ್ಲ ನುಚ್ಚು ನೂರಾಕ್ಬಿಟ್ರಿ. ಏನ್ ಸಂಕ್ರಪ್ಪ ನೀನ್ ಮಾತಾಡ್ತಿರೋದು? ನಮ್ ಸುಬ್ಬಕ್ಕ ಏನ್ ತಪ್ಪು ಮಾಡಿದಾಳೆ? ತಪ್ಪು ಮಾಡಿರೋದ ಪಿಂಕಿ ತಾನೇ? ಅವಳ ಹೆಸರು ಹೇಳ್ಕೊಂಡು ನಾವ್ ಇಲ್ಲಿ ಧಿಕ್ಕಾರ ಹಾಕ್ತಿದ್ರೆ ನಮ್ಮ ಎದುರು ಬದ್ರಿ ಬಂದ್ಬಿಟ್ಟು ಸುಬ್ಬಕ್ಕಂಗೆ ಧಿಕ್ಕಾರ ಹಾಕಕ್ಕೆ ಎಷ್ಟು ಧೈರ್ಯ ನಿಮಗೆ? ಏನ್ ಮಾತಾಡ್ತಿದ್ದೀರಾ? ನಿಮ್ಗೆಲ್ಲ ಏನಾದ್ರು ಹುಚ್ಚಿಡಿದ್ಯಾ? ಏನಿದು ಮುದುಕರು ಮೋಟ್ರು ಭಿಕ್ಷುಕರು ಎಲ್ಲ ಬಂದು ಈ ತರ ಧಿಕ್ಕಾರ ಹಾಕ್ತೀರಲ್ಲ ಸುಬ್ಬಕ್ಕಂಗೆ. ಹೋಗ್ ಹೋಗಿ ನಿಮ್ ತಾಟದ ಕಡೆ ಗಡ್ಡೆ ಕಡೆ ನಿಮ್ ಅಂಗಡಿ ಕಡೆ ಕೆಲಸ ನೋಡ್ಕೋಗಿ. ಏ ಭಿಕ್ಷುಕ, ನೀನೇನ್ ಇಲ್ಲಿ ಮಾಡ್ತಿದ್ಯಾ? ಹೋಗ್ ಹೋಗು, ಭಿಕ್ಷೆ ಬೇಡ ಹೋಗು. ಅಯ್ಯೋ, ಈ ಮುದ್ಕಂಗೆ ಏನ್ ಮಾಡಕ್ ಕೆಲ್ಸ ಇಲ್ವಾ? ಧಿಕ್ಕಾರ ಹಾಕ ಬಂದೈತಲ್ಲ.
ಏ, ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳಮ್ಮ ಲಕ್ಷ್ಮಮ್ಮ. ನಾವಿಲ್ಲಿ ಈ ಸುಬ್ಬಮ್ಮಂಗೆ ಧಿಕ್ಕಾರ ಹಾಕ ಬಂದಿರೋದು. ನಾವೆಲ್ಲ ಎಷ್ಟು ಖುಷಿ ಖುಷಿಯಿಂದ ಮಿಸಸ್ ಕರ್ನಾಟಕ ಕಾಂಪಿಟೇಷನ್ ನ ಕಣ್ಣು ಬಾಯಿ ಓಪನ್ ಮಾಡ್ಕೊಂಡು ಟಿವಿ ಮುಂದೆ ಕೂತ್ಕೊಂಡ್ ನೋಡ್ತೀವಿ. ಯಾಕೆ ಹೇಳು? ಬಣ್ಣ ಬಣ್ಣದ ಹೆಂಗಸರು ಬಣ್ಣ ಬಣ್ಣದ ಬಿಕಿನಿ ಹಾಕೊಂಡು ಕ್ಯಾಟ್ ವಾಕ್ ಮಾಡ್ತಾರೆ ಅಂತ. ಈ ಸುಬ್ಬಮ್ಮ ಏನ್ ಮಾಡ್ತು? ಯಾರು ಇನ್ಮೇಲೆ ಕ್ಯಾಟ್ ವಾಕ್ ನ ಬಿಕಿನಿ ಹಾಕೊಂಡ್ ಮಾಡಬಾರ್ದು, ಸಂಸ್ಕೃತಿ ಹೆಂಗಸರು ಈ ತರ ಎಲ್ಲ ಬಟ್ಟೆ ಹಾಕ್ಬಾರ್ದು, ಒಳ್ಳೆ ಬಟ್ಟೆ ಹಾಕೊಂಡು ಕ್ಯಾಟ್ ವಾಕ್ ಮಾಡ್ಬೇಕು ಅಂತ ಹೇಳ್ತು. ನಾವ್ ಈ ತರ ಸೀರೆ ಗೌನು ಹಾಕೊಂಡಿರೋರು ಕ್ಯಾಟ್ ವಾಕ್ ನೋಡಕ್ ಯಾಕೆ ನಾವು ಮಿಸಸ್ ಕರ್ನಾಟಕ ನೋಡ್ಬೇಕು? ಏ, ಊರಲ್ಲಿ ಎಲ್ಲರೂ ಅದೇ ಬಟ್ಟೆ ಹಾಕೊಂಡು ಓಡಾಡೋದಪ್ಪ, ಅದನ್ನೇ ನಮಗೆ ನೋಡಿ ನೋಡಿ ಬೋರ್ ಆಗ್ತಲ್ವೇ?
ಈ ಅಮ್ಮ ನಮ್ಮೂರ್ ಕಡೆಯಿಂದ ಹೋಗ್ಬಿಟ್ಟು ಆ, ಈ ತರ ಎಲ್ಲ ಬಟ್ಟೆ ಹಾಕ್ಬಾರ್ದು ಅಂತೆಲ್ಲ ವಾದ ಮಾಡಿ ಗೆತ್ಕ ಬಂದ್ಬಿಡ್ತು. ಇದೇನಾ ಕಿರೀಟ ಗೆತ್ಕಂತು. ಇನ್ ಮುಂದಿನ ವರ್ಷದಿಂದ ಆ ಕಾಂಪಿಟೇಷನ್ ಅಲ್ಲಿ ನೋ ಬಿಕಿನಿ ಅಂತ ಪೇಪರ್ ಅಲ್ಲಿ ನ್ಯೂಸ್ ಕೊಟ್ಟಿದ್ದಾರೆ. ಎಲ್ಲ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಅದೇ ಇನ್ಫಾರ್ಮೇಶನ್. ಇನ್ಮೇಲೆ ಯಾವ ಕಾಂಪಿಟೇಷನ್ ನೋಡೋದು ನಾವು? ಅಯ್ಯೋ ಅಯ್ಯೋ, ನಮ್ಮೂರ್ ಕಡೆಯಿಂದ ಎರಡು ಹೆಂಗಸರು ಹೋಗಿದ್ದಾರೆ. ಓ, ಎಂತ ಬಟ್ಟೆ ಹಾಕೊಂಡು ಹೆಂಗ್ ಕ್ಯಾಟ್ ವಾಕ್ ಮಾಡ್ತಾರೆ ಅಂತ ನೋಡೋಣ ಅಂತ ಕೂತ್ಕೊಂಡ್ರೆ ಈ ಅಮ್ಮನ್ ಮಾತೇ ಮಾತು ಎಲ್ಲ ಬ್ಯಾನ್ ಮಾಡಾಕಿಸ್ಬಿಡ್ತು. ಇದ್ರ ನ್ಯಾಲಿಗ್ ಬೀಳ.
ಏ ಮುತ್ಕ, ಈ ವಯಸ್ಸಲ್ಲಿ ಏನಿದು ನಿಂದು ಮಿಸಸ್ ಕರ್ನಾಟಕ ಬಿಕಿನಿ ನೋಡ್ಬೇಕು ಅನ್ನೋ ಚಪ್ಲ ನೀನು? ಅಯ್ಯ, ತೆಗೆದು ಒಂದ್ ಗುದ್ದಿದ್ರೆ ಚಟ್ಟಕ್ಕೆ ಹೋಗಿ ಬಿದ್ದಿರ್ತೀಯ. ಈ ವಯಸ್ಸಲ್ಲಿ ನಿನ್ ಬಿಕಿನಿ ಬೇರೆ ನೋಡೋದ್ ಕೇಡು ನಿನಗೆ. ನೀನ್ ರಾ ಒಡಿಯ ಹೋಗ್ ಹೋಗು. ಇಲ್ಲಾಂದ್ರೆ ಇಲ್ಲಿಂದ ಈಗ ನಿನ್ ಜಾಗ ಖಾಲಿ ಮಾಡ್ಲಿಲ್ಲ ಅಂದ್ರೆ ಆ, ನಿನ್ ಹೆಂಡತಿ ಇದ್ದಾಳಲ್ಲ ಮುತ್ಕಿ, ಅವಳಿಗೆ ಹೇಳಿ ಸರಿಯಾಗಿ ಒದೆ ಕೊಡಿಸ್ತೀನಿ ಹೋಗು. ಧಿಕ್ಕಾರ ಕುಕ್ಕಂ ಬಂದಿದ್ಯಾ ಅಂತ ಹೇಳಿದ್ರೆ ನಿನ್ ಹೆಂಡತಿ ನಿನಗೆ ಸರಿಯಾಗಿ ಚಡಿ ಬಿಡಿಸ್ತಾಳೆ. ಬತ್ತೀನಿ ನಾನು, ನನ್ನ ಹೆಂಡತಿ ಗೊತ್ತಾಗ ರಾಚಾರ್ ಬಿಡಿಸ್ತಾಳೆ. ನೀವುಗಳ ಧಿಕ್ಕಾರ ಹಾಕೊಳ್ರಪ್ಪ, ಏನಾರು ಮಾಡ್ಕೊಳ್ಳಿ. ಅಯ್ಯೋ ಸುಬ್ಬಕ್ಕವ್ರೆ, ನೀವು ಬಿಕ್ನಿ ಹಾಕೋದ್ ನೋಡ್ಬೇಕು ಅಂತ ನಾನು ಅವ್ರು ಇವ್ರ ಮನೆ ಟಿವಿ ಹತ್ರ ಎಲ್ಲ ಹೋಗಿ ನೋಡ್ತಿದ್ದೆ. ನೀವ್ ಹಿಂಗೆಲ್ಲ ಮಾಡ್ಬೋದಿತ್ತು. ನೀವು ಬಿಕ್ನಿಲಿ ಹೆಂಗ್ ಕಾಣಿಸ್ತೀರಾ ಅಂತ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ನಂಗಂತೂ ಮೋಸ ಆಯ್ತು ಬಿಡಿ.
ಅಯ್ಯ, ನೀನು ಬಾಯಿಗಲೆಯ ಭಿಕ್ಷೆ ಬೇಡ್ಕೊಂಡು ನೀನೆಲ್ಲಾ ಕೂಡಾಕೊಂಡ್ ಬತ್ಕೊಂಡ್ ನೀನು ನೀನ್ ನಾನ್ ಬಿಕ್ನಿ ಹಾಕದ್ ನೋಡಕ್ ಕಾಯ್ತಿದ್ದೇನೋ ನೀನ್ ರಾವಡಿಯ ಇರು. ಊರ ಊರ್ ಊರ್ ಜನಕ್ಕೆಲ್ಲ ನಾನ್ ಡಂಗುರ ಸಾರ್ತೀನಿ, ಯಾರು ಕೂಡ ನಿನಗ್ ಭಿಕ್ಷೆ ಹಾಕ್ಬಾರ್ದು ಅಂತ. ಆವಾಗ ನಿನಗ್ ಗೊತ್ತಾಗುತ್ತೆ.
ಅಯ್ಯೋ, ಧಿಕ್ಕಾರ ಹಾಕೋಕ್ ಕುತ್ಕೊಂಡ್ರೆ ನನ್ ಕೆಲ್ಸ ಕೆಡುತ್ತೆ. ನಾನು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ನೀವುಗಳೆಲ್ಲ ಇನ್ನು ಇಲ್ಲೇ ನಿಂತಿರ್ತೀರಾ ಅಥವಾ ನಿಮ್ಗಳ ಹೆಂಡತಿಗೆ ಫೋನ್ ಮಾಡೋದಾ? ಅಯ್ಯಯ್ಯೋ, ನಿಮ್ಗಳ ಬಾಯಿಗಲೆಯ, ನಮ್ ಸುಬ್ಬಕ್ಕ ಬಿಕ್ನಿ ಹಾಕೋದ್ ನೋಡ್ಬೇಕು ಅಂತ ಕಾಯ್ತಿದ್ರಾ ನಿಮ್ಗಳ ರಾವಡಿಯ? ಇರಿ, ನಿಮ್ಗಳ ಹೆಂಡತಿಗೆಲ್ಲ ಇವಾಗ್ಲೇ ಫೋನ್
ಮಾಡಿ ನಿಮ್ಗಳ ವಿಚಾರ ಎಲ್ಲ ತಿಳಿಸ್ತೀನಿ. ಗ್ರಾಚಾರ ಗ್ರಾಚಾರ ಬಿಡ್ಸಾಕ್ತಾರೆ ನಿಮ್ ಹೆಂಡ್ತೀರ, ಅವಾಗ ಗೊತ್ತಾಗತ್ತೆ ನಿಮಗೆ ಹಬ್ಬ ಹಬ್ಬ ಉಂಟು ಮನೆಗೆ ಹೋದ್ರೆ. ಎ ಶಂಕರ, ನಿಂಗ್ ಮಾನ ಮರ್ಯಾದೆ ಇಲ್ಲೇನಾ? ನಡಿಯ. ಅಯ್ಯೋ ಅಯ್ಯೋ, ಪಾಪ ಸುಬ್ಬಕ್ಕ, ದೇವ್ರಂತ ಹೆಂಗ್ಸು ಬಿಕ್ನಿ ಹಾಕೋದ್ ನೋಡ್ಬೇಕಂತ ಬಂದಿಯಲ್ಲ. ಓ, ಅವ್ರು ಹಾಕಕ್ಕಲ್ಲ, ನಡಿ. ಅವನ ಬೇಕಾರೆ ನಮ್ಮ ಹೆಂಡ್ತಿಗೆ ಬಿಕ್ನಿ ಹಾಕಿಸ್ಬಿಟ್ಟು ಒಂದ್ ಮನೇಲೆ ಒಂದ್ ಕ್ಯಾಟ್ ವಾಕ್ ಮಾಡಿಸ್ಬಿಟ್ರೆ ಆಯ್ತು. ಮಿಸಸ್ ಕರ್ನಾಟಕ, ಮಿಸ್ ಕರ್ನಾಟಕ ಏನು ಬೇಡ ಬಿಕ್ನಿ ನೋಡಕ್ಕೆ. ನಡ್ ನಡಿ. ಇಲ್ಲೇ ಇದ್ರೆ ಆಮೇಲೆ ಇವ್ರುಗಳೆಲ್ಲ ನಮ್ಮ ಹೆಂಡ್ತಿಗೆ ಫೋನ್ ಮಾಡ್ತಾರೆ ಕಣೋ, ಗ್ರಾಚಾರ ಕೆಟ್ಟ ನಡಿ ಎತ್ಲಕ್ ಬೇಗ. ಹ್ಮ್, ಆಮೇಲೆ ಮನೆಗೆ ಹೋದ್ರೆ ಅನ್ನ ಹಾಕಲ್ಲ ಹೆಂಡ್ತಿರು. ಇಲ್ಲೇ ನಾವು ಅಧಿಕಾರ ಕುಕ್ಕೊಂಡು ನಿಂತ್ಕೊಂಡ್ರೆ ಇವ್ರೇನಾರು ಮಾಡ್ಕೊಳ್ಳಿ, ಬಿಕ್ನಿನಾದ್ರೂ ಹಾಕೊಳ್ಳಿ, ಚಡ್ಡಿನಾರು ಹಾಕೊಳ್ಳಿ, ಗೌನಾದ್ರೂ ಹಾಕೊಳ್ಳಿ, ಎಂತಾರು ಹಾಕೊಳ್ಳಿ. ನಡಿಯ ಮರಿಯ, ಹೋಗನ್, ಗ್ರಾಚಾರ ಕೆಡುತ್ತಿಲ್ಲ ಅಂದ್ರೆ.
ಹೋ ನಿನ್ ರಾವಡಿಯ, ನಿನ್ ಮಾತ್ ಕಟ್ಕೊಂಡ್ ನಾನೆಲ್ಲಾರು ಬಿಕ್ನಿ ಹಾಕಿ ಅಂತ ನನ್ನ ಹೆಂಡತಿಗೆ ಹೇಳಿದ್ರೆ ಚಾಪ್ಲಿ ತಗೊಂಡು ಹೊಡಿತಾಳೆ. ನಡಿ. ಓ, ನಿನ್ ಮಾತ್ ಕಟ್ಕೊಂಡ್ ನಾನು ಇಲ್ಲಿವರೆಗೂ ಬಂದಿದ್ದು ದಿಕ್ಕಾರಕ್ಕೆ ಹೋಗಕ್ಕೆ. ನಡ್ ನಡಿ. ಓ, ಕೆಲ್ಸ ನೋಡೋಣ. ಓ ಸೇಟಣ್ಣ, ಇಲ್ಲ ಏನ್ ನಿಂತ್ಕೊಂಡಿದ್ಯಾ? ಇನ್ಯಾವ ಬಿಕ್ನಿ ನೋಡ್ಬೇಕು ನೀನು? ಓ, ಇಲ್ಲಿವರೆಗೂ ಬಂದ್ಬಿಟ್ಟಿಯಲ್ಲ ಅಂಗಡಿ ಬಿಟ್ಬಿಟ್ಟು. ನಿನ್ ಚಿನ್ನದ ಅಂಗಡಿ ಯಾವನಾರು ನುಗ್ಗಿ ಚಿನ್ನ ಗಿನ್ನ ಎತ್ಕೊಂಡೋದ್ರೆ ಏನ್ ಮಾಡ್ತೀಯಾ ಅಲ್ಲಿ ಕಳ್ತನ ಆದ್ರೆ? ಸ್ವಲ್ಪ ಕೆಮ್ಮು, ಡಾಕ್ಟರ್ ಶಾಪ್ ಕಡೆ ಹೋಗ್ತಿದ್ದೆ. ನಾನೇನ್ ದಿಕ್ಕರಕ್ಕೆ ಹೋಗಿಕ್ ಬಂದಿಲ್ಲ. ಎಲ್ಲಿ ಸೈಡ್ ಬನ್ನಿ, ನಾನು ಡಾಕ್ಟರ್ ಶಾಪ್ ಕಡೆಗೆ ಹೋಗ್ಬೇಕು. ಆ, ನೀವೇನ್ ಬಟ್ಟೆ ಆದ್ರೂ ಹಾಕೊಳ್ಳಿ, ನಂಗೇನು. ಡಾಕ್ಟರ್ ತೋರ್ಸ್ಕೊಂಡು ಒಂಚೂರು ಅಂಗಡಿ ಕಡೆಗೆ ಹೋಗ್ಬೇಕು. ಚಿನ್ನದ್ದೇನ್ ತಲೆ ಬಿಸಿ ಇಲ್ಲ, ಎಲ್ಲ ಲಾಕರಿಗೆ ಹಾಕ್ಬಿಟ್ಟು ಬಂದೀನಿ.
ಸುಬ್ಬಕ್ಕ, ಪಿಂಕಿ, ನಡೀರಿ ಮನೆ ಕಡೆ. ಅಯ್ಯೋ, ಈ ಗಂಡಸ್ರದ್ದು ಒಂಥರ ಯೋಚನೆ ಆದ್ರೆ ಹೆಂಗಸ್ರದ್ದು ಒಂಥರ ಯೋಚನೆ. ಅಯ್ಯೋ, ಅವರು ಹುಚ್ಚರು, ನಾವು ಹುಚ್ಚರು ತಗೊಳ್ಳಿ. ಹ್ಮ್, ಮನುಷ್ಯರು ಯಾವ ತರನಾದ್ರೂ ಬಟ್ಟೆ ಹಾಕತ್ತಾರ, ಅವ್ರವ್ರ ಇಷ್ಟ, ಯಾರನ್ನೂ ನಾವು ತಡಿಯಂಗಿಲ್ಲ. ಅಯ್ಯೋ, ಅದೊಂಥರ ಮಾನವ ಹಕ್ಕು ತರ. ಅವ್ರವ್ರ ಬಟ್ಟೆ ಅವ್ರವ್ರ ಹಾಕೊಳ್ಳೋದು, ನಾವ್ ಯಾರು ಮಾತಾಡಕ್ಕೆ? ಬನ್ನಿ ಅತ್ಲಗಿ. ಆ, ಮನೆ ಕಡೆ ಹೋಗ್ಬಿಟ್ಟತ್ಲಗ್ ನಿಮ್ಗಳಿಬ್ರಿಗೂ ಒಂದೊಂದು ಆರತಿ ತೆಗೆದ್ರೆ ಆಯ್ತು. ಎಂತ ದೊಡ್ಡ ಪ್ರೋಗ್ರಾಮಿಗೆ ಹೋಗಿ ಗೆದ್ದು ಬಂದಿದೀಯ ಸುಬ್ಬಕ್ಕ ನೀನು. ನಿನ್ ಸೊಸೆನೂ ಕೂಡ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಳೆ. ಅಯ್ಯೋ, ಇದೆಲ್ಲ ನಮ್ಗಾಗತ್ತಾ ಹೇಳು? ಅಯ್ಯೋ, ನಾವುಗಳಲ್ಲಿ ಮುಸ್ರೆ ತಿಕ್ಕದೆ ಆಗೋಯ್ತು ಬಿಡು ನಮ್ಮ ಹಣೆ ಬರ. ನಾವೆಲ್ಲಿ ಹಿಂಗೆ ಅಚ್ಚುಕಟ್ಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡ್ ಬಟ್ಟೆ ಹಾಕೊಂಡು ಎಲ್ಲೋ ಹೋಗ್ತೀವಿ. ಹ್ಮ್, ಏ ನಿಮ್ಗಾರು ಅದು ಅದೃಷ್ಟ ಐತ್ ಬಾ. ನಾವ್ ಯಾಕೆ ನಿಮಗೆ ಧಿಕ್ಕಾರ ಹಾಕಣ? ನಡ್ರಿ ಅತ್ಲಾಗ ಮನೆ ಕಡಿಕೆ. ಅಯ್ಯೋ ದೇವ್ರೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿಗೆ ಬಂದು ಇವ್ರುಗಳೆಲ್ಲ ನಮಗೆ ಆರತಿ ತಟ್ಟೆ ಇಟ್ಕೊಂಡು ನಿಂತ್ಕೊಂಡಿರ್ತಾರೆ ಆರತಿ ಬೆಳಗಕ್ಕೆ ಅಂತ. ಆ, ನಾವು ಇದೇ ಬಟ್ಟೆಲಿ ಹಿಂಗೆ ಗೌನ್ ಹಾಕೊಂಡು ಈ ಥರ ಸ್ಟೈಲಾಗೆಲ್ಲ ಕ್ರೌನ್ ಹಾಕೊಂಡೆಲ್ಲ ಬಂದರೆ ಇವ್ರುಗಳು ನಮಗೆ ಆ, ಮಂಗಳಾರತಿನೇ ಮಾಡಾಕ್ಬಿಟ್ರು ಬಿಡಿ. ಅಯ್ಯೋ, ಈ ಗಂಡಸರು ಧಿಕ್ಕಾರ ಹಾಕೋದೇನೋ, ಹೆಂಗಸರು ಧಿಕ್ಕಾರ ಹಾಕೋದೇನೋ. ನೋಡಿದ್ರಲ್ಲ ಇಲ್ಲಿ ಕಾಮಿಡಿ ಹೆಂಗಾಯ್ತು ಅಂತ. ಆ, ಬಿಡಿ ಅತ್ಲಾಗ, ನಾವೀಗ ಮನೆ ಕಡೆ ಹೊರಟ್ವಿ ಅತ್ಲಾಗಿ. ಆ, ನಿಮ್ಗಳಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ತಾನೇ? ನಮ್ಮ ಕಾಮಿಡಿ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋನ ನೋಡಿ ಲೈಕ್ ಮಾಡಿ, chuppi cartoon ಚಾನಲ್ಗೆ ಸಪೋರ್ಟ್ ಮಾಡಿ. Thank you.